Hello, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಚಿಕನ್ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಅದನ್ನು ಹೇಗೆ ಮಾಡಿದ್ದೆ ಮತ್ತು ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬಳಸಿದ್ದೆ ಅಂತ ತೋರಿಸ್ತೀನಿ. ಬಂದು ನಾನು ಮೂರು ಕೆ ಜಿ ಚಿಕನ್ನಿಗೆ ಮಾಡ್ತಾಯಿರೋದು, ಹಾಗಾಗಿ ಒಂದು ಹತ್ತರಿಂದ ಇಪ್ಪತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ, ಪುದೀನ ಮತ್ತು ಒಂದೆರಡು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿರೋದು. ಪುದೀನ ಮತ್ತು ಕೊತ್ತಂಬರಿ ಬಂದು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ. ಇವಾಗ ಮಸಾಲೆ ತೊಗೊಂಡಿದ್ದೀನಿ. ಇದು ಬಂದು ನಾನು ಚಿಕನ್ ಇದನ್ನು ನಾನು ರುಬ್ಕೊಳ್ಳಲ್ಲ, ಹಾಗೆ ಹಾಕೋದು. ತೋರಿಸ್ತೀನಿ ಹೇಗೆ ಹಾಕ್ತೀನಿ ಅಂತ. ಎರಡು ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು ತೊಗೊಂಡಿರೋದು, ಒನ್ ಟೇಬಲ್ ಸ್ಪೂನ್ ಗರಂ ಮಸಾಲ ತೊಗೊಂಡಿದ್ದೀನಿ, ಮತ್ತು ಬಂದು ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು ಅದನ್ನು ಅಷ್ಟೇ ಎರಡೇ ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಇದ್ರ ಜೊತೆ ನಾನು ಬಂದು ಇದನ್ನು ನಾನು ರುಬ್ತೀನಿ, ಬಟ್ ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು ರುಬ್ಕೊಳ್ಳಲ್ಲ, ಅದನ್ನು ಹಾಗೆ ಹಾಕ್ತೀನಿ. ಇದ್ರ ಜೊತೆ ಎರಡು ನಿಂಬೆಹಣ್ಣು ತೊಗೊಂಡಿದ್ದೀನಿ, ಒಂದು ಬೌಲ್ ಆಯಿಲ್ ತೊಗೊಂಡಿರೋದು. ಇದು ಬಂದು ಚಿಕನ್ನು ಮೂರು ಕೆ ಜಿ ತೊಗೊಂಡಿದ್ದೀನಿ, ತೊಳೆದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ಇದನ್ನೆಲ್ಲ ನಾನು ಚಿಲ್ಲಿ ಪೌಡ್ರು, ಧನಿಯಾ ಹಾಕಿ ಕಲಸಿಡ್ತೀನಿ. ಅದನ್ನ ಇವಾಗ ಇವಾಗ ಚಳಿ ಬೇರೆ ಇದೆ, ಚಿಕನ್ ರೆಸಿಪಿಗಳನ್ನ ಸ್ಪೈಸಿಯಾಗಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಹಸಿಮೆಣ್ಸಿನ್ಕಾಯಿ ಎಲ್ಲ ಜಾಸ್ತಿ ತೊಗೊಂಡಿದ್ದೀನಿ. ಇದೇನಪ್ಪ ಇಷ್ಟೊಂದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದಾರಲ್ಲ ಅನ್ಕೋಬೇಡಿ. ಈಗ ಈ ಚಿಕನ್ನಿಗೆ ಫಸ್ಟು ನಾನು ಗ್ರೀನ್ ಮಸಾಲ ರುಬ್ಬಿದ್ನಲ್ಲ ಅದನ್ನು ಹಾಕ್ಕೊಳ್ತೀನಿ. ಗ್ರೀನ್ ಮಸಾಲಾನ ಒನ್ ಅವರು ನಾನು ಕಲಸಿ ಇಡ್ತೀನಿ ಇವಾಗ ಹಾಕ್ಬಿಟ್ಟು. ತುಂಬಾ ಚೆನ್ನಾಗಿರುತ್ತೆ. ಫಸ್ಟು ನಾವು ಗ್ರೀನ್ ಮಸಾಲ ಕಲಸಿಟ್ಬಿಟ್ಟು ಆಮೇಲೆ ಇದನ್ನು ಒಗ್ಗರಣೆಗೆ ಹಾಕ್ಕೊಂಡ್ರೆ, ಡೈರೆಕ್ಟು ಈ ಗ್ರೀನ್ ಮಸಾಲ ಹಾಕಿ ಮತ್ತು ಚಿಕನ್ ಹಾಕಿದರೆ ಅದು ಅಷ್ಟು ಟೇಸ್ಟ್ ಬರೋಲ್ಲ. ಅದಕ್ಕೋಸ್ಕರ ಚೆನ್ನಾಗಿ ಕಲಸಿಡಬೇಕು ಇದನ್ನು. ನಾನು almost one one and half hour ಕಲಸಿಟ್ಟಿದ್ದೆ. Time ಇದೆ ಅಂದರೆ ಕಲಿಸ್ಬೋದು, ಬಟ್ ಟೈಮ್ ಇಲ್ಲ ಅನ್ನೋರು ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಕಲಸಿದ್ರೆ ಸಾಕು. ಅದ್ರ ಮೇಲೆ ನಾನು ಕರಿಬೇವು ಹಾಕ್ಕೊಳ್ತಿದ್ದೀನಿ. ಆ್ಯಕ್ಚುಲಿ ಯಾವ್ದ್ಯಾವುದಕ್ಕೆ ಸಾಧ್ಯವಾದಷ್ಟು ಕರಿಬೇವು ಹಾಕ್ಬೋದು, ಅದಕ್ಕೆಲ್ಲ ಕರಿಬೇವನ್ನ ನಾನು ಹಾಕೇ ಹಾಕ್ತೀನಿ. ಏಕೆಂದರೆ ಕರಿಬೇವೊಂದು ತುಂಬ ಒಳ್ಳೇದಲ್ವ ಹೆಲ್ತಿಗೆಲ್ಲ, ಅದಕ್ಕೋಸ್ಕರ ನಾನು ಕರಿಬೇವು ಯೂಸ್ ಮಾಡೇ ಮಾಡ್ತೀನಿ. ಜೊತೆ ನಾನು ಒನ್ ಟೇಬಲ್ ಸ್ಪೂನ್ ಉಪ್ಪು ಮತ್ತು ನಿಂಬೆಹಣ್ಣು ಹಾಕ್ಕೊಳ್ತಿದ್ದೀನಿ. ನಿಂಬೆಹಣ್ಣು ಆ್ಯಕ್ಚುಲಿ ನಾನು ಇವಾಗ ಇದಕ್ಕೆ ಹಾಕಿಟ್ರೆ ಅದು ಫ್ಲೇವರೇ ಬೇರೆ ಥರ ಇರುತ್ತೆ. ಅದಕ್ಕೋಸ್ಕರ ನಾನೆಲ್ಲ ಚೆನ್ನಾಗಿ ಹಾಕಿ ಕಲಸಿ ರೆಡಿ ಮಾಡಿ ಇಟ್ಬಿಟ್ಟು ಒಗ್ಗರಣೆಗೆ ಏನೇನು ಹಾಕ್ಕೊಳ್ತೀನಿ ಅಂತ ತೋರಿಸ್ತೀನಿ ಇವಾಗ ನಿಮಗೆ. ಮತ್ತು ಚಿಕನ್ ಅಷ್ಟು ಪೀಸಸ್ಸು ಅಷ್ಟೇ ಸ್ವಲ್ಪ ದಪ್ಪದಾಗಿರಬೇಕು, ತುಂಬ ಚಿಕ್ಕ ಚಿಕ್ಕದಾಗಿದ್ದರೆ ಚೆನ್ನಾಗಿರಲ್ಲ ಅದು. ಅದಕ್ಕೆ ಚಿಕನ್ ಪೀಸಸ್ನ ಮೀಡಿಯಮಾಗಿ ಕಟ್ ಮಾಡಿಸಿದ್ದೀನಿ. ಇವಾಗ ಈ ಮಸಾಲೆ ಬಂದು ನಾನು ಏನು ಮಾಡ್ತೀನಿ, ಒಂದು ಬೌಲಿಗೆ ಒಂದು ಎರಡು ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡು ಅದರಲ್ಲಿ ಆಯಿಲಲ್ಲೇ ಕಲಸಿ ಇಟ್ಕೋತೀನಿ. ಅದನ್ನು ನೀರು ಹಾಕಿ ಕಲಸಲ್ಲ, ಆಯಿಲ್ ಹಾಕಿ ಕಲಸಿಟ್ಕೋತೀನಿ. ಇದನ್ನು ಚೆನ್ನಾಗಿ ನಾನು ಕಲಸಿ ಇಟ್ಬಿಟ್ಟು ನೆಕ್ಸ್ಟು ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಈಗ ಒಗ್ಗರಣೆಗೆ ಪಾತ್ರೆ ಇಟ್ಕೊಂಡು ಒಗ್ಗರಣೆಗೆ ಏನೇನು ಹಾಕ್ಕೊಂಡಿದ್ದೀನಿ ತೋರಿಸ್ತೀನಿ ಬನ್ನಿ. ಆಯಿಲಲ್ಲಿ ನಾವು ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು ಕಲಸಿಟ್ಟು ನಾವು ಚಿಕನಿಗೆ ಹಾಕಿದರೆ ಅದು ಬೇರೆ ಥರ ಆಗುತ್ತೆ. ಚಿಕನ್ ಮಾಡಬೇಕಾದ್ರೆ ನಾವು ಒಂದೇ ಥರ ಮಾಡೋಕ್ಕಾಗಲ್ವಲ್ಲ, ಬೇರೆ ಬೇರೆ ಥರ ಮಾಡಬೇಕಲ್ಲ, ವೆರೈಟಿ ಮಾಡಿದರೆ ತುಂಬ ಚೆನ್ನಾಗಿರೋದು. ನಾನು ಆಯಿಲ್ ಹಾಕಿ ಈರುಳ್ಳಿ, ಕರಿಬೇವು ಮತ್ತು ಸಾಸಿವೆ, ಅರಿಶಿನ ಎಲ್ಲ ಒಗ್ಗರಣೆಗೆ ಹಾಕ್ಕೊಂಡು ಅದು ಚೆನ್ನಾಗಿ ಫ್ರೈ ಆದಮೇಲೆ ನಾನು ಏನು ಗ್ರೀನ್ ಮಸಾಲೆಲಿ ಕಲಸಿಟ್ಟಿದ್ದೆ ಆ ಚಿಕನ್ ಹಾಕ್ಕೊಳ್ತಿದ್ದೀನಿ. ಅಡುಗೆನ ಯಾರಾದರೂ ಅಷ್ಟೇ, ಯಾರು ಇದೇ ಥರ ಪರ್ಫೆಕ್ಟಾಗಿ ಬರಬೇಕು ಅದೇ ಥರ ಬರಬೇಕು ಅನ್ನೋದೇನಿಲ್ಲ. ಮಾಡ್ತಾ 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 ನಮಗೆ ಬಂದ್ಬಿಡುತ್ತೆ, ಇನ್ನೂ ಬೇರೆ ಬೇರೆ ಥರ ವೆರೈಟಿ ಮಾಡಬೇಕು, ಓ ಇದಕ್ಕೆ ಆ ಮಸಾಲೆ ಹಾಕ್ಬೋದು, ಇದಕ್ಕೆ ಈ ಮಸಾಲೆ ಹಾಕ್ಬೋದು ಅಂತ ಒಂದೊಂದು ಮಸಾಲೆ ಚೇಂಜ್ ಮಾಡಿ ಮಾಡೋದ್ರಿಂದ ಒಂದೊಂದು ಒಂದೊಂದು ಥರ ಟೇಸ್ಟ್ ಬರುತ್ತೆ. ಅಡುಗೆ ಮಾಡೋದನ್ನ ಒಂದು ಸರಿ ಇಷ್ಟಪಟ್ಟರೆ ಸಾಕು, ಅದು ನಿಜವಾಗ್ಲೂ ಮಾಡೋದಕ್ಕೆ ಖುಷಿಯಾಗುತ್ತೆ. ನನಗಂತೂ ಅಡುಗೆ ಮಾಡೋದಕ್ಕೇನು ಬೋರ್ ಅಂತ ಅನಿಸಲ್ಲ, ಇಷ್ಟಪಟ್ಟೆ ಮಾಡ್ತೀನಿ ತುಂಬಾ. ನೋಡಿ, ಫೈನಲಿ ಇವಾಗ ಆಗಿದೆ. ಇಲ್ಲಿ ನಂದು ಒಂದು ವೀಡಿಯೋ ಮಿಸ್ ಆಗಿದೆ, ಅದು ಬ ಮಸಾಲೆನ ನಾನು ಇದ್ರ ಜೊತೆನೇ ಹಾಕ್ಕೊಳ್ತೀನಿ. ಗ್ರೀನ್ ಮಸಾಲೆ ಹಾಕಿದ ಮೇಲೆ ಅದೊಂದು ದಯವಿಟ್ಟು ಮಿಸ್ ಆಯಿತು, ಸಾರಿ. ಫೈನಲಿ ಇವಾಗ ಆಗಿದೆ ನೋಡಿ, ತುಂಬಾ ಚೆನ್ನಾಗಿ ಬಂದಿತ್ತು. ರೊಟ್ಟಿ, ಚಪಾತಿ ಎಲ್ಲದಕ್ಕೂ, ದೋಸೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. Thank you for watching.